ಈ ಜಗತ್ತಿನಲ್ಲಿ ಅತ್ಯಂತ ಶೋಷಿತರಾದವರು ಪ್ರಕೃತಿ, ಮಹಿಳೆ ಮತ್ತು ಅಸ್ಪೃಶ್ಯರು. ಶತಮಾನಗಳಿಂದ ಇಂದಿಗೂ ಈ ಮೂವರು ಸಮಾನವಾಗಿ ದಮನಕ್ಕೊಳಗಾಗ್ತಿದ್ದಾರೆ ಅಂತ ಹೊಳೆನರಸೀಪುರದಲ್ಲಿ ಸಾಹಿತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸುಬ್ಬು ಹುಲಿಯಾರ್ ವಿಷಾದ ವ್ಯಕ್ತಪಡಿಸಿದರು. ಭಾನುವಾರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ನಡೆದ ದಲಿತ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಹಿಳಾ ಶೋಷಣೆಯನ್ನು ತಡೆಗಟ್ಟೋಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದ ಕೊಡುಗೆಯನ್ನು ಸ್ಮರಿಸಿದ ಅವರು, ಎಲ್ಲ ಜಾತಿಗಳಲ್ಲೂ ಮಹಿಳೆ ಶೋಷಣೆಗೊಳಗಾಗಿದ್ದಾಳೆ. ಕುಬ್ಜ ಮನಸ್ಸುಗಳನ್ನು ಬೆಳಕಿಗೆ ತರುವ ಶಕ್ತಿ ಸಾಹಿತ್ಯಕ್ಕೂ ಸಂಘಟನೆಗೂ ಇದೆ. ಬರಹಗಳು ಸಮಾಜವನ್ನು ಸುಧಾರಣೆಯ ಮಾರ್ಗಕ್ಕೆ ಒಯ್ಯೋಕೆ ನೆರವಾಗುತ್ತೆ ಅಂತ ತಿಳಿಸಿದರು. ಎರಡನೇ ದಶಕದ ದಲಿತ ಸಂಘರ್ಷ ಚಳುವಳಿ ನಂತರ ದಲಿತ ಸಾಹಿತ್ಯ ಪರಿಷತ್ ಅಸ್ತಿತ್ವಕ್ಕೆ ಬಂದು ಕನ್ನಡ ಸಾಹಿತ್ಯ ಲೋಕದಲ್ಲಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಬೀಜ ಬಿತ್ತುವ ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸಿದೆ ಅಂತ ಅವರು ಹೇಳಿದರು. ದಲಿತ ಸಾಹಿತ್ಯ ಪರಿಷತ್ ಸ್ವತಂತ್ರ ಮತ್ತು ನೋಂದಾಯಿತ ಸಂಸ್ಥೆ. ಹೆತ್ತೂರು ನಾಗರಾಜ್ ಅವರ ನೇತೃತ್ವದಲ್ಲಿ ಐತಿಹಾಸಿಕ ಜಿಲ್ಲಾ ಸಮ್ಮೇಳನಗಳು ನಡೆದಿವೆ. ಹಾಸನದಲ್ಲಿ ರಾಜ್ಯಮಟ್ಟದ ಸಮ್ಮೇಳನಕ್ಕೂ ಎಲ್ಲರ ಸಹಕಾರ ಅಗತ್ಯ ಅಂತ ಹೇಳಿದರು. ಭೀಮವಿಜಯ ಪತ್ರಿಕೆಯ ಸಂಪಾದಕ ಹೆತ್ತೂರು ನಾಗರಾಜ್ ಮಾತನಾಡಿ, ದಲಿತ ಸಾಹಿತ್ಯ ಪರಿಷತ್ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಪರ್ಯಾಯ ಸಂಸ್ಥೆಯಲ್ಲ. ಆದರೆ ಇಂದಿಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಸನ ಜಿಲ್ಲೆಯ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬ ದಲಿತ ಆಯ್ಕೆಯಾಗಿರುವುದು ವಿಷಾದದ ವಿಚಾರ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಸಾಹಿತಿ ಗುರುಮೂರ್ತಿ ಹಾಗೂ ಪಿ ರಾಘವೇಂದ್ರ ರಚಿಸಿದ ಮೊದಲ ಹಾಡಿನ ರಾಗ ಸರಾಗ ಕವನ ಸಂಕಲನವನ್ನ ವೇದಿಕೆಯಲ್ಲಿ ಗಣ್ಯರು ಬಿಡುಗಡೆ ಮಾಡಿದರು. ಸಾಹಿತ್ಯ ಪ್ರದರ್ಶಿಸೋಕೆ ವೇದಿಕೆ ಅವಶ್ಯಕ, ಆದರೆ ಶೋಷಿತರ ನೋವಿಗೆ ಧ್ವನಿಯಾಗುವ ವೇದಿಕೆ ದಲಿತ ಸಾಹಿತ್ಯ ಪರಿಷತ್ ಎಂಬುದು ನಿಜ ಅಂತ ಅವರು ಅಭಿಪ್ರಾಯಪಟ್ಟರು. ದಲಿತ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಡಿಕೆ ವಸಂತಯ್ಯ ಹಾಗೂ ತಂಡವನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಸಿ ಸೋಮಲತಾ, ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಶಿವರಾಮ್, ಡಿಕೆ ಕುಮಾರಯ್ಯ, ದಲಿತ ಮುಖಂಡರು ಕೃಷ್ಣದಾಸ್, ಸೋಮಶೇಖರ್, ವಿಜಯಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.